ಪ್ರೀತಿಯ ಸಹೋದರರೇ, ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಪ್ರಪಂಚದಿಂದ ಬಂದಿದ್ದ ನಂತರ ಅವರು ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಶ್ರೀಲಂಕಾನಲ್ಲಿ ಬಂದಿದ್ರು. ಹಜರತ್ ಹವಾ ರದಿ ಅಲ್ಲಾಹು ತಆಲಾ ಅನ್ಹುಮಾರು ಸೌದಿ ಅರಬ್ ಜಿದ್ದಾನಲ್ಲಿ ಬಂದಿದ್ರು. ಮುನ್ನೂರು ವರ್ಷ ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಅಲ್ಲಾಹನ ಕಡೆ ದುವಾ ಮಾಡಿ ಮಗ್ಫಿರತ್ ಯಾನೇ ಮಾಫಿ ಮಾಫಿಯನ್ನು ಮಾಡ್ಕೊಳಕ್ ಕುಂತಿದ್ರು. ಅಲ್ಲಾ ನನಗೆ ಕ್ಷಮಾ ಮಾಡಿ, ಅಲ್ಲಾ ನನಗೆ ಮಾಫ್ ಮಾಡಿ, ಅಲ್ಲಾ ನಾನು ಮಾಡಿದ ತಪ್ಪಾಯ್ತು, ಇದರಿಂದ ಅಲ್ಲಾಹನ ಕಡೆ ಮಾಫಿಯನ್ನು ಕೇಳಕ್ ಕುಂತಿದ್ರು. ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ಪ್ರಪಂಚದಲ್ಲಿ ಬಂದಿದ್ದ ನಂತರ ಮುನ್ನೂರು ವರ್ಷ ಆಯಿತು. ಮುನ್ನೂರು ವರ್ಷ ಆಗಿದ್ದ ನಂತರ ಹಜರತ್ ಆದಮ್ ಅಲೈಹಿಸ್ಸಲಾಂ ಮತ್ತು ಹಜರತ್ ಹವ್ವಾ ರದಿ ಅಲ್ಲಾಹು ತಆಲಾ ಅನ್ಹುಮಾರು ಭೇಟಿಯಾದ್ರು. ಭೇಟಿಯಾಗಿದ್ದ ನಂತರ ಪ್ರೀತಿಯ ಸಹೋದರರೇ, ಸ್ವಲ್ಪ ವರ್ಷ ಕಳೆದ ನಂತರ ಮೊದಲನೇ ಮಗ, ಆವಾಗಿನ ತಾಯಿ ಹೊಟ್ಟಿನಿಂದ ಯಾವ ರೀತಿ ಮಕ್ಕಳು ಹುಟ್ಟಿ ಬರ್ತಿದ್ರು ಅಂದ್ರೆ, ಒಂದೇ ಸಾರಿ ತಾಯಿಯವರು ಗರ್ಭವತಿ ಆಗಿದ್ದ ನಂತರ ಹೊಟ್ಟಿನಿಂದ ಒಂದು ಹುಡುಗ ಮತ್ತು ಒಂದು ಹುಡುಗಿ ಏನೇ ತಾಯಿ ಹೊಟ್ಟಿನಿಂದ ಹುಟ್ಟಿ ಬರ್ತಿದ್ರು. ಈಗ ಮೊದಲನೇ ಹಜರತ್ ಆದಮ್ ಅಲೈಹಿಸ್ಸಲಾಮಿನ ಮೊದಲೇ ದೊಡ್ಡ ಮಗನ ಹೆಸರು ಏನಪ್ಪಾ ಅಂದ್ರೆ ಕಾಬಿಲು. ಕಾಬಿಲಿನ ತಂಗಿ ಹೆಸರು ಕಲಿಮಾ. ಕ್ಲಿಮಾ ಏನು ಕಲಿಮಾ ಅಂತ ಇತ್ತು. ಮತ್ತು ಆರು ತಿಂಗಳ ಸ್ವಲ್ಪ ವರ್ಷ ಕ- ತಿಂಗಳ ಕಳೆದಿದ್ದ ನಂತರ ಮತ್ತು ಸಣ್ಣ ಮಗನ ಹೆಸರು ಹಾಬಿಲ್, ಹಾಬಿಲಿನ ತಂಗಿ ಹೆಸರು ಲುಬುವಾ ಅಂತಿತ್ತು. ಈಗ ಅವರು ದೊಡ್ಡವರು ಆಗಿದ್ದ ನಂತರ ಹಜರತ್ ಆದಮ್ ಅಲೈಹಿಸ್ಸಲಾಮರು ಸ್ವರ್ಗನಿಂದ ಏನು ಕಾನೂನು ತಂದಿದ್ರು, ಶರಿಯತ್ ತಂದಿದ್ರು. ಶರಿಯತ್ ಕಾನೂನು ಏನಿತ್ತು, ಈಗ ಅಣ್ಣ ತಂಗಿ ಮದ್ವೆ ಆಗಬಾರ್ದು, ಅಣ್ಣ ತಂಗಿ ಮದ್ವೆ ಆಗಂಗಿಲ್ಲ ಅಂತೂ ಕಾನೂನು ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಕಾನೂನು ಇತ್ತು, ಶರಿಯತ್ನಲ್ಲಿ ಇತ್ತು. ಈಗ ಕಾನೂನು ಹೇಗಿದೆಪ್ಪ ಅಂದರೆ, ಕಾಬಿಲಿನ ತಂಗಿ ಹಾಬಿಲಿನ ಜೊತೆ ಮದ್ವೆ ಮಾಡ್ಕೋಬೇಕು, ಹಾಬಿಲಿನ ತಂಗಿ ಕಾಬಿಲಿನ ಜೊತೆ ಮದ್ವೆ ಮಾಡ್ಕೋಬೇಕು. ಇಲ್ಲಿ ಕಾಬಿಲ್ ಏನ್ ಮಾಡಿದ, ನನ್ನ ತಂಗಿ ನೋಡಿದ್ರೆ ಎಷ್ಟು ಸುಂದರವಾದ ಕಾಣುತ್ತಾಳ, ನನ್ನ ತಂಗಿ ನೋಡಿದ್ರೆ ಎಷ್ಟು ಮುಖದ ಮೇಲೆ ಸೌಂದರ್ಯ ಇದೆ, ನನ್ನ ತಂಗಿ ಮುಖದ ಮೇಲೆ, ಹಾಬಿನ ತಂಗಿ ಮುಖದ ಮೇಲೆ ಅಷ್ಟು ಸೌಂದರ್ಯ ಇಲ್ಲ, ನಾನು ಯಾಕೆ ಅವ್ರ ಜೊತೆ ನಾನು ಮದುವೆ ಮಾಡ್ಕೋಬೇಕು ಅಂತ ಕಾಬಿಲ್ ಈ ನಿಯತ್ ಪಡ್ಕೊಂಡ. ಪಡ್ಕೊಂಡಿದ ನಂತರ ತಂದೆಯರು ಹೇಳಿದ್ರು, ಇಲ್ಲ ಏನ್ ಕಾ ಶರೀಯತಿನ ಕಾನೂನು ಅದ್ರ ಪ್ರಕಾರ ನೀವು ಫಾಲೋ ಮಾಡ್ಬೇಕು, ಅದ್ರ ಮೇಲೆ ನಡ್ಕೊಂಡು ಹೋಗ್ಲೇಬೇಕು. ಅವಾಗ ಕಾಬಿಲ್ ಜಿದ್ ಮಾಡಿದ, ಇಲ್ಲ ನಾನು ಆ ರೀತಿ ಮಾಡಕ್ ಕೊಡಂಗಿಲ್ಲ, ನನ್ನ ತಂಗಿ ಜೊತೆ ನಾನು ಮದುವೆ ಮಾಡ್ಕೊಂತೀನಿ, ಏನಾರಾಗ್ಲಿ ಅಂತ ನಿಂತಿದ್ದ. ಹಜರತ್ ಆದಮ್ ಅಲೈಹಿಸ್ಸಲಾಮರವರು ಹೇಳಿದ್ರು, ಅಯ್ಯ ಕಾಬಿಲ್ ಮತ್ತು ಹಾಬಿಲ್. ಕಾಬಿಲ್ ಅವರು ಏನ್ ಮಾಡ್ತಿದ್ರು ಅಂದ್ರೆ, ಕಾಬಿಲ್ ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ಹಾಬಿಲ್ ಕುರಿಗಳಿಗೆ ಮೇವನ್ನು ತಿನ್ಸೋದು, ಏನೇ ಕುರಿಗಳಿಗೆ ಮೇವು ತಿನ್ಸಿದ್ರು, ಠೀಕ್ ತಗೊಂಡು ಹೋಗೋದು, ಕಾಡಲ್ಲಿ ಹೋಗೋದು ಬರೋದು ಮಾಡ್ತಿದ್ರು ಕಾ ಹಾಬಿಲ್ ಅವರು.
ಹಜರತ್ ಆದಮ್ ಅಲೈಹಿ ಸಲಾಂ ಅವರು ಹೇಳಿದ್ರು, ನೀವು ಅಲ್ಲಾಹನ ಬಾರ್ಗನಲ್ಲಿ ನಿಮ್ಮ ನಿಯಾಜವನ್ನು ಇಡ್ರಿ. ನೀವು ಅಲ್ಲಾಹನ ಬಾರ್ಗ ಯಾರ್ದು ನಿಯಾಜ್ ಕಬೂಲಾಗುತ್ತದೆ ಅವರು ಹಕ್ಕಿನಲ್ಲಿದ್ದಾರೆ, ಅವರೇ ಯಾನೇ ಕಲಿಮಾನ ಜೊತೆ ಮದುವೆ ಮಾಡ್ಕೋಬಹುದು ಅಂತ ಹಜರತ್ ಆದಮ್ ಅಲೈಹಿ ಸಲಾಂ ರವರು ಹೇಳಿದ್ರು. ಹೇಳಿದ ನಂತರ ಅದೇ ಅವರು ಕಾನೂನು ಪ್ರಕಾರ, ಅವ್ರ ಮಾತಿನ ಪ್ರಕಾರ ಕಾಬಿಲ್ ಹೊಲದಲ್ಲಿ ಕೆಲಸ ಮಾಡುವ ಸ್ವಲ್ಪ ಗೋಧಿಯನ್ನು ತಗೊಂಡು ಬಂದು ದೊಡ್ಡ ಗುಡ್ಡದ ಮೇಲೆ ಹೋಗಿ ಇಟ್ಟು ಬಂದ. ಹಾಬೀಲ್ ಅವರು ಏನು ಮೇವನ್ನು ಕುರಿಗಳಿಗೆ ಮೇವನ್ನು ತಿನ್ನಿಸಿದ್ರು, ಮೇ ಕುರಿಗಳಿಗೆ ಸಾಕ್ತಿದ್ರು ಅವರು. ಅವರು ಒಂದು ಕುರಿಯನ್ನು ತಗೊಂಡು ಹೋಗಿ ಗುಡ್ಡನ್ನು ಇಟ್ಟು ಬಂದ್ರು. ಅವಾಗಿನ ನಿಯಾಜ್ ಹೇಗೆ ಕಬೂಲಾಗ್ತಿತ್ತು? ಅಲ್ಲಾಹನ ಬಾರ್ನ ಕಬೂಲ್ ಆಗಿದೆ, ನಮ್ಮ ನಿಯಾಜನ್ನು ಕೊಟ್ಟಿದ್ದೀವಿ ನಾವು ಈ ರೀತಿ, ಅದು ಅಲ್ಲಾಹನ ಬಳಿ ಕಬೂಲ್ ಆಗಿದೆ ಹೇಗೆ ತಿಳ್ಕೋಬೇಕು ಅನ್ನಂದ್ರೆ, ಆ ಹಜರತೆ ಕಾಬಿಲ್ ಮತ್ತು ಹಾಬಿಲ್ ಅವರು ಗುಡ್ಡದ ಮೇಲೆ ಹೋಗಿ ಇಟ್ಟು ಬಂದಿದ್ದ ನಂತರ ಒಂದು ಆಕಾಶನಿಂದ ಬೆಂಕಿ, ಯಾನೇ ಬೆಳೆಯೋದು ಬೆಂಕಿ, ಬೆಂಕಿ ಅಂದರೆ ಎಂತದಪ್ಪ ಅಂದ್ರೆ ಸಿಡಿಲು. ಸಿಡಿಲು ಯಾವತ್ತು ಬೆಳೆದು ಬರ್ತೈತಿ ಆಕಾಶನಿಂದ. ಆ ಸಿಡಿಲು ಬಂದು ಯಾರ್ದು ನಿಯಾಜವನ್ನು ತಗೊಂಡು ಹೋಗುತ್ತದೆ, ಅವರು ಸರಿ ಹೇಳಕ್ ಕುಂತಾರೆ, ಅವ್ರು ನಿಜ ಹೇಳಕ್ ಕುಂತಿದ್ದಾರೆ, ಅವರು ಕಲಿಮಾನ ಜೊತೆ ಮದುವೆ ಮಾಡ್ಕೋಬಹುದು. ಯಾರ್ದು ನಿಯಾಜ್ ಕಬೂಲ್ ಆಗುದಿಲ್ಲ, ಅವ್ರು ಅವ್ರ ಜೊತೆ ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಈ ರೀತಿ ಇತ್ತು. ಅವ್ರು ಹೋಗಿ ಗುಡ್ಡನ್ನು ಹೇಗೆ ಇಟ್ಟು ಬಂದ್ರು, ಆಕಾಶನಿಂದ ಒಂದು ಮಿಂಚ ಬಂತು. ಬಂದಿದ ನಂತರ ಹಾಬಿಲನ ಏನು ಕುರಿ ಇತ್ತು, ಆ ಮಿಂಚು ಕುರಿಗೆ ತಗೊಂಡು ಹೋತು. ಸಡನ್ ಕುರಿಗೆ ತಗೊಂಡು ಹೋದು, ಕುರಿ ಹೋಗಿ ತಗೊ ತಗೊಂಡು ಹೋಗಿದ ನಂತರ ಗೊತ್ತಾಯ್ತಿಲ್ಲಿ ಕಾಬಿಲಿನ ತಂಗಿಗೆ ಹಾಬಿಲ್ ಅವರು ಮದುವೆ ಮಾಡ್ಕೋಬೇಕು ಅನ್ನೋದು ಇದಾಯ್ತು. ಆದ್ರೆ ಕಾಬಿಲ್ ಈಗೂ ತಡ್ಕೊಂಡಿಲ್ಲ, ಈಗೂ ಸಂತೋಷ ಆಗಿಲ್ಲ. ಇಲ್ಲ, ನಾನು ಮದುವೆ ಮಾಡ್ಕೊಳಕ್ ಕೊಡಂಗಿಲ್ಲ, ನನ್ನ ತಂಗಿ ಜೊತೆ ನಾನೇ ಮದುವೆ ಮಾಡ್ಕೊಂತೀನಿ ಏನಾರಾಗ್ಲಿ. ಕಾಬಿಲ್ ಈ ರೀತಿ ನಿಂತ. ಆದ್ರೆ ಒಂದು ಧಮಕಿ ಕೊಟ್ಟ ಕಾಬಿಲ್ ತನ್ನ ತಮ್ಮನಿಗೆ, ಸಂತ ತಮ್ಮನಿಗೆ, ಏನಂತ, ನಾನು ನಿನಗೆ ಕೊಲೆ ಮಾಡ್ತೀನಿ ಎಂದು ಮಾಡಿ, ನಾನ್ ನಿನ್ಗೆ ಕೊಲೆ ಮಾಡ್ತೀನಿ, ಹಸದ ಹೊಟ್ಟೆ ಕಿಚ್ಚು ಪಡ್ಕೊಂಡ, ನಾನ್ ನಿನ್ಗೆ ಬಿಡಿಗೆ ನಾನು ನಿನ್ಗೆ ಕೊಲೆ ಮಾಡ್ತೀನಿ. ಪ್ರೀತಿಯ ಸಹೋದರರೇ, ಇಷ್ಟಾಗಿದ್ದ ನಂತರ ಹಜರತ್ ಆದಮ್ ಅಲೈಹಿ ಸಲಾಮರು ಮಕ್ಕಾಗೆ ಹೋಗಿದ್ರು, ಮಕ್ಕಾ ಮುಅಜ್ಜಮಾಗೆ ಹೋಗಿದ್ರು. ಇಲ್ಲಿ ಕಾಬಿಲ್ ಯಾವ ರೀತಿ ಒಂದು ನಿಯತ್ ಮಾಡಿದ್ದ, ನಾನು ನಿನ್ಗೆ ಕೊಲೆ ಮಾಡ್ತೀನಂತೂ, ಅದೇ ರೀತಿ ಪ್ಲಾನಿಂಗ್ ನಿಂದಿ ಕುಂತಿದ್ದ ಅವ. ನಾನು ಹೇಗೆ ಅವ್ರಿಗೆ ಕೊಲೆ ಮಾಡಬೇಕು, ಹಾಬಿಲ್ಗೆ ನಾನು ಹೇಗೆ ಕೊಲೆ ಮಾಡಬೇಕು, ಹೇಗೆ ನಾನು ಸಾಯಿಸ್ಬೇಕು ಅವರಿಗೆ ಅಂತೂ ವಿಚಾರಣೆ ಮಾಡಕ್ ಕುಂತಿದ್ದ. ನೋಡ್ರಿ, ಅಂತದ್ದು ಸಂದರ್ಭದಲ್ಲಿನ ದೆವ್ವ ಬಿಟ್ಟಿಲ್ಲ. ದೆವ್ವ ಬಂದು ಸಪೋರ್ಟ್ ಕೊಟ್ಟ ಕಾಬಿಲ್ಗೆ. ಯಾವ ರೀತಿ ಸಪೋರ್ಟ್ ಕೊಟ್ಟ? ದೆವ್ವ ಒಂದು ದೇಹ ತಗೊಂಡ್ ಬಂದ, ಬಂದಿದ ನಂತರ ಒಂದು ಪಕ್ಷಿಗೆ ತಗೊಂಡು ಕಲ್ಲು ತಗೊಂಡು ಒಂದು ಪಕ್ಷಿಗೆ ಹೊಡ್ಯಾಕ್ ಕುಂತಿದ್ದಾನೆ ಮುಖದ ಮೇಲೆ. ಈ ರೀತಿ ಕೊಲೆ ಮಾಡಬಹುದು. ಅವಾಗ ಹೇಗೆ ಕಾಬಿಲ್ ಅವರು ಈ ಎಲ್ಲ ನೋಡಬೇಕಾಗಿತ್ತು, ದೆವ್ವ ಹೊಡೆದಿದ್ದು. ಅವಾಗ ತಿಳ್ಕೊಂಡ್ರು, ಹಾ ನಾನೇ ಇದೇ ರೀತಿ ಅವ್ರಿಗೆ ಕೊಲೆ ಮಾಡ್ತೀನಿ, ಇದೇ ರೀತಿ ನಾನು ಹಾಬಿಲ್ಗೆ ಸಾಯಿಸ್ತೀನಿ ಅಂತೂ ಪ್ಲಾನಿಂಗ್ ಮಾಡ್ಕೊಂಡ್ ಬಂದ್ರು. ಯಾಕೆಂದ್ರೆ ಹಾಬಿಲ್ ಅವರು ಕುರಿಗಳು ತಂದು ಏನೇ ಎಷ್ಟೋ ದೂರ ಹೋಗ್ತಿದ್ರು, ಮೇವನ್ನು ತಿನ್ನಿಸ್ ಬರ್ತಿದ್ರು, ಸಾಕ್ತಿದ್ರು ಕುರಿಗಳಿಗೆ, ಒಂದು ಗಿಡದ ತಳಗೆ ಆರಾಮ್ ಮಾಡ್ತಿದ್ರು. ಕಾಬಿಲ್ ಬಂದು ಏನ್ ಮಾಡಿದ್ದ, ದೊಡ್ಡವಾದ ಕಲ್ಲು ತಗೊಂಡು ಹಾಬಿನ ತೆಗೆ ತಲೆಗೆ ಹೊಡೆದ. ಸ್ವಂತ ತಮ್ಮ, ಬರೀ ಎದೋಸ್ಕರ, ತಂಗಿಗೋಸ್ಕರ, ಮದುವೆಗೋಸ್ಕರ, ಪ್ರೀತಿಗೋಸ್ಕರ ಸ್ವಂತ ತನ್ನ ತಮ್ಮನಿಗೆ ಕೊಲೆ ಮಾಡಿದ್ದ ಕಾಬಿಲ್.
ಹೇಗೆ ಸಾಯಿಸಬೇಕಾಗಿತ್ತು ಪ್ರೀತಿಯ ಸಹೋದರರೇ? ಆದಮ್ ಅಲೈಹಿಸ್ಸಲಾಂ ನೋಡಿದ್ರೆ ಮಕ್ಕಾಗಿ ಹೋಗಿದ್ದಾರೆ, ಮಕ್ಕಾ ಮುಅಜ್ಜಮಾಗಿ ಹೋಗಿದ್ದಾರೆ. ಇಲ್ಲಿ ನೋಡಿದ್ರೆ ದೊಡ್ಡ ತಮ್ಮ ಕಾಬೀಲ್ ಸಣ್ಣ ತಮ್ಗೆ ಕೊಲೆ ಮಾಡಿದ್ದಾನೆ. ಈಗ ಅದು ಹೆಣ ತಗೊಂಡು ಇಡೀ ಊರು ಅಡ್ಡಾಡಕೊಂತಾನೆ, ಅಲ್ಲಿ ಇಲ್ಲಿ ಅಡ್ಡಾಡಕೊಂತಿದ್ದಾನೆ. ಯಾಕಂದ್ರೆ ಮೊದಲೇ ಸಾರಿ ಪ್ರಪಂಚದಲ್ಲಿ ಬಂದಿದ್ದು ಇರೋ ಹಾಬಿಲ್ ಅವ್ರು ಕಾಬಿಲ್ ಅವರು ಗೊತ್ತಿಲ್ಲ ನಾವು ಹೇಗೆ ದಫನ್ ಮಾಡಬೇಕು, ಹೆಣಗೆ ಏನ್ ಮಾಡಬೇಕು, ಮೈಯದ್ಗೆ ಏನ್ ಮಾಡ್ಬೇಕು, ಬಾಡಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ ಅವಾಗ ಅವ್ರಿಗೆ. ಹಾಬಿಲಿನ ಜನಾಜ್ ಏನಿದೆ, ಮೈಯದ ಬಾಡಿ ತಗೊಂಡು ಅಡ್ಡಾಡಕ್ ಕುಂತಿದ್ದಾರೆ ಅಲ್ಲಿ ಇಲ್ಲಿ. ನಾನು ಏನ್ ಮಾಡ್ಬೇಕಪ್ಪ, ಜಾಸ್ತಿ ದಿನ ಇಟ್ಟಿದ್ರೆ ಕೆಡತೈತಿ, ವಾಸನೆ ಬರ್ತೈತಿ, ಹುಳಗಳಿಗೆ ಹುಳಗಳು ತಿಂತಾವು, ನಾನು ಏನ್ ಮಾಡ್ಬೇಕು? ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನೋಡ್ರಿ ಯಾವ ರೀತಿ ಸಹಾಯ ಮಾಡಕ್ ಕುಂತಿದ್ದಾನೆ, ಯಾವ ರೀತಿ ಸಹಾಯ ಮಾಡಕ್ ಕುಂತಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಜರತೆ ಕಾಬಿಲಿನ ಮುಂದು ಎರಡು ಪಕ್ಷಿ ಬಂತು. ಯಾವುದು ಪಕ್ಷಿ ಅಂದ್ರೆ ಕಾಗಿ, ಕವ್ವ ಅಂತಾರಿಲ್ಲ, ಕವ್ವ, ಕಾಗಿ. ಆ ಕಾಗಿ ಬಂತು. ಎರಡು ಕಾಗಿಗಳು ಜಗಳಾಡಕ್ ಜಗಳ ಮಾಡಕ್ ಕುಂತಿದ್ದಾರೆ, ಜಗಳಾಟ ಮಾಡಕ್ ಕುಂತಿದ್ದಾರೆ ಅವರು. ಅವ್ರು ಹೇಗೆ ಜಗಳ ಮಾಡ್ತಿ ಮಾಡ್ತಿ ಒಂದು ಕಾಗಿ ಇನ್ನೊಂದು ಕಾಗಿಗೆ ಸಾಯಿಸ್ಬಿಡ್ತು. ಆ ಕಾಗಿ ಸತ್ತಿದ ನಂತರ ಅದು ಜೀವಿತ ಇದ್ದ ಕಾಗಿ ಏನ್ ಮಾಡಿತು, ತನ್ನ ಮುಖನಿಂದ, ಬಾಯಿನಿಂದ ಮತ್ತು ಕಾಲಿನಿಂದ ಕೆಬರಿ ಕೆಬರಿ ಮೆಣ್ಣವನ್ನು ತೆಗೆದು ಆ ಸತ್ತಿದ್ದು ಕಾಗೆ ಒಳಗಡೆ ಹಾಕಿ ಮಣ್ಣವನ್ನು ಮುಚ್ಚಿತು. ಕಾಬೀಲ್ ಇದೆಲ್ಲ ನೋಡಿದ್ರು, ಹಾಯ್, ನನ್ಕಿಂತ ಚಲೋ ಪಕ್ಷಿಗಳು ಅದಾವ, ನನ್ಗಿಂತ ಜಾಸ್ತಿ ಅವ್ರು ಚಲೋ ಇದಾರ, ನಾನು ಇಷ್ಟು ದಿನ ನಾನು ಜನಾಜೆಗೆ ತಗೊಂಡು ನಾನು ಇದು ಬಾಡಿಗೆ ತಗೊಂಡು ನಾನು ಆಡಕ್ ನನಗೆ ಗೊತ್ತಿಲ್ಲ ಈ ರೀತಿ ದಫನ್ ಮಾಡ್ಬೇಕನ್ನೋದು. ಕಾಬೀಲಿ ಮಾಡಿದ ಅದೇ ರೀತಿ ತೆಗ್ಗವನ್ನು ತೆಗೆದು ಸಮಾಧಿಯನ್ನು ತೆಗೆದು ಹಾಬಿಲ್ಗೆ ದಫನ್ ಮಾಡಿದ, ಹಾಬಿಲ್ಗೆ ಮಣ್ಣಿನಲ್ಲಿ ಮುಚ್ಚಿದ. ಮುಚ್ಚಿದ ನಂತರ ಪ್ರೀತಿಯ ಸಹೋದರರೇ, ಹಜರತ್ ಆದಮ್ ಅಲೈಹಿಸ್ಸಲಾಂ ಹೇಗೆ ಮಕ್ಕನಿಂದ ಹೊಳ್ಳಿ ಬಂದರು. ಬಂದಿದ್ದ ನಂತರ ಹಜರತ್ ಆದಮ್ ಅಲೈಹಿಸ್ಸಲಾಂ ಕೇಳುತ್ತಾರೆ, ಹಾಬಿಲ್ ಎಲ್ಲಿದ್ದಾನೆ, ಹಾಬಿಲ್ ಎಲ್ಲಿ ಇದ್ದಾನೆ ಅಂತ ಕೇಳುತ್ತಾರೆ. ಕಾಬಿಲ್ ಹೇಳುತ್ತಾನೆ, ನನ್ಗೇನು ಗೊತ್ತು, ಏನ್ ನನ್ನ ಜಿಮ್ಮೆದಾರಿ ಮೇಲೆ ನೀವು ಬಿಟ್ಟು ಹೋಗಿದ್ರ, ನನಗೆ ಗೊತ್ತಿಲ್ಲ. ಹಜರತ್ ಆದಮ್ ಅಲೈಹಿಸ್ಸಲಾಂ ಅವರು ತಿಳ್ಕೊಂಡ್ರು, ನಿನ್ನ ಮುಖದ ಬೆಳಕು ಎಲ್ಲ ಕರಗಾಗಿದೆ, ನೀ ಕಪ್ಪಾಗಿದೀಯಾ, ನೀನು ಕೊಲೆ ಮಾಡಿದೀಯಾ, ಸಂತ ತಮ್ಮನಿಗೆ ನೀ ಕೊಲೆ ಮಾಡಿದೀಯಾ, ಹಾಬಿಲ್ಗೆ ನೀನೇ ಕೊಲೆ ಮಾಡಿದೀಯಾ. ಪ್ರೀತಿಯ ಸಹೋದರರೇ, ಹಜರತ್ ಆದಮ್ ಅಲೈಹಿಸ್ಸಲಾಮರು ಒಂದು ನೂರು ವರ್ಷ, ಎಷ್ಟು ಒಂದು ನೂರು ವರ್ಷ ನಗ್ದಿಲ್ಲ ಅವರು, ಬರೀ ಅಳ್ತಾ ಇದ್ರು. ಮಗನ ಟೆನ್ಷನ್ ನಿಂದ ಮಗನಿಗೆ ನೆನಪ ಮಾಡಿ ಮಾಡಿ ಬರೀ ಅಳ್ತಾ ಇರ್ತಿದ್ರು, ನನ್ನ ಮಗ ಅಲ್ಲ, ನನ್ನ ಮಗ. ಈ ರೀತಿ ಪ್ರೀತಿಯ ಸಹೋದರರೇ, ಹಜರತ್ ಆದಮ್ ಅಲೈಹಿಸ್ಸಲಾಮರು ಒಂದು ದಿನ ಹೇಗಾಗಿದೆ ಅಂದ್ರೆ, ಇಚ್ಛೆ ಆಯಿತು, ನಾನು ಸ್ವರ್ಗದ ಒಂದು ಏನೇ ಮೇವೆಗಳು ನಾನು ತಿನ್ಬೇಕಂತ ನನ್ನ ಇಚ್ಛೆ ಆಗಿದೆ. ನೀವು ಈ ರೀತಿ ಮಕ್ಕಳಿಗೆ ಹೇಳಿದ್ರು, ಮಕ್ಕಾ ಮೊಜಮಾನಲ್ಲಿ ಹೋಗಿ ಎಲ್ಲಾರ ಬಾರ್ನಿ ದುಬಾವನ್ನು ಮಾಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಸ್ವರ್ಗದ ಮೇವುಗಳನ್ನು ಕೊಡುತ್ತಾನೆ. ಎಲ್ಲರೂ ಮಕ್ಕಳು ಬಂದು ಖಾನೆ ಕಾಬಾನಲ್ಲಿ ಕುಂತು ದುಬಾವನ್ನು ಮಾಡಕ್ ಕುಂತಿದ್ರು. ಅಷ್ಟೇ ಸಂದರ್ಭದಲ್ಲಿ ಹಜರತೆ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಅವರು ಬಂದ್ರು. ಯಾಕೆ ಬಂದಿದ್ದೀರಾ? ಅವ್ರು ಹೇಳಿದ್ರು, ಈ ರೀತಿ ಅಪ್ಪಾಜಿಗೆ ಸ್ವರ್ಗದ ಏನೇ ಹಣ್ಣು ಹಪ್ಪಳನ್ನು ನಿಯಮಗಳನ್ನು ತಿನ್ಬೇಕಂತ ಇಚ್ಛೆ ಆಗಿದೆ. ಅವಾಗ ಎಲ್ಲ ಜಿಬ್ರಾಯಿಲ್ ಸಲಾಮರು ಮತ್ತು ಎಲ್ಲ ಫರಿಷ್ಠಗಳು ಹಜರತೆ ಆದಮ್ ಅಲೈಹಿಸ್ಸಲಾಂ ಮನೆ ಮನೆಯಲ್ಲಿ ಬರ್ತಾರಂತೆ. ಹೇಗೆ ಮನೆಯಲ್ಲಿ ಬರ್ಬೇಕಿತ್ತು? ಹಜರತೆ ಹವ್ವಾ ರದಿಯಲ್ಲಾಹು ತಆಲಾ ಅನ್ಹುಮಾರು ಆ ಎಲ್ಲ ಫರಿಷ್ಠಗಳು ನೋಡಿ ಭಯವನ್ನು ಪಡ್ಕೊಂಡ್ರು.
ಭಯವನ್ನು ಪಡ್ಕೊಂಡ್ರು. ಪ್ರೀತಿಯ ಸಹೋದರರೇ, ಆ ಇಚ್ಛೆ ಪಡ್ಕೊಳ್ಳೋದು ಯಾವ್ದಪ್ಪ ಅಂದ್ರೆ ಕಾರಣ ಯಾಕೆಂದ್ರೆ ಹಜರತ್ ಆದಮ್ ಅಲೈಹಿಸ್ಸಲಾಂ ಪ್ರಪಂಚವನ್ನು ಬಿಟ್ಟು ಹೋಗೋದು ಸಂದರ್ಭ ಇತ್ತು. ಪ್ರೀತಿಯ ಸಹೋದರರೇ, ಹೇಗೆ ಫರಿಷ್ಠೆಗಳು ಬಂದು ಹಜರತ್ ಆದಮ್ ಅಲೈಹಿಸ್ಸಲಾಂ ದೇಹನಿಂದ ಹೇಗೆ ಆತ್ಮ ತೆಗಿಬೇಕಾಗಿತ್ತು, ಅವಾಗ ಆ ಬಾಡಿ ಏನಿದೆ ಅವ್ರ ದೇಹಗೆ ಗುಸುಲ್ ಮಾಡುದು ಮಕ್ಕಳಿಗೆ ತೋರಿಸಿದ್ರು ಫರಿಷ್ಠೆಗಳು. ಏನಂತ, ನಾವು ಯಾವ ರೀತಿ ಹಜರತ್ ಆದಮ್ ಅಲೈಹಿಸ್ಸಲಾಂಗೆ ನಾವು ಕಫನ್ ಮತ್ತು ದಫನ್ ಮಾಡುತ್ತೇವೆ, ಇದೇ ರೀತಿ ಮುಂದೆ ಬರುವ ಎಲ್ಲ ಜನರಿಗೆ ನೀವು ಇದೇ ರೀತಿ ದಫನ್ ಮತ್ತು ಕಫನವನ್ನು ಮಾಡಬೇಕು ಅಂತೂ ಎಲ್ಲಾ ಫರಿಷ್ಠೆಗಳು ಹಜರತ್ ಆದಮ್ ಅಲೈಹಿಸ್ಸಲಾಂಗೆ ಗುಸುಲುವನ್ನು ಕೊಟ್ಟರು. ಸ್ವರ್ಗನಿಂದ ಅತಿ ಸುಂದರವಾದ ಬೆಳೆದ ಬಟ್ಟೆ, ಕಸ್ತೂರಿಗಿಂತ ಜಾಸ್ತಿ ವಾಸನೆ ಬರಾಕುಂತಿದೆ, ಸ್ವರ್ಗನಿಂದ ಬಟ್ಟೆ ತಂದ್ರು. ಯಾರಿಗೆ? ಹಜರತ್ ಆದಮ್ ಅಲೈಹಿಸ್ಸಲಾಮರವರಿಗೆ. ಹಜರತ್ ಆದಮ್ ಅಲೈಹಿಸ್ಸಲಾಮರಿಗೆ ಮೈ ಮೇಲೆ ಹಾಕಿದ್ರು. ಕಫನವನ್ನು ಹಾಕಿದ ನಂತರ ಯಾನೇ ಖಾನಾ ಕಾಬಾ ಮೀನಾ ಅಂತೂ ಒಂದು ಜಾಗ ಇದೆ, ಆ ಜಾಗದಲ್ಲಿ ಹಜರತ್ ಆದಮ್ ಅಲೈಹಿಸ್ಸಲಾಂಗೆ ದಫನವನ್ನು ಮಾಡಿದರು. ಪ್ರೀತಿಯ ಸಹೋದರರೇ, ಇದೆಲ್ಲ ಏನಪ್ಪಾ ಈ ಕತೆ ನಿಮ್ಗೆ ಏನು ಅರ್ಥ ಬಂದಿದೆ ಅಂದ್ರೆ ನೋಡ್ರಿ ಪ್ರೀತಿಯ ಸಹೋದರರೇ, ಒಬ್ಬ ಕಾಬಿಲ್ ಸಂತ ತಂಗಿಯೋಸ್ಕರ ಸಂತ ತಮ್ಗೆ ಕೊಲೆ ಮಾಡಿದ್ದ. ಏಕೆ? ಬರೀ ಹೊಟ್ಟೆ ಕಿಚ್ಚು ಪಡ್ಕೊಂಡು ಹಸದ್ ಮಾಡ್ಕೊಂಡು ಪ್ರೀತಿಯೋಸ್ಕರ. ಪ್ರೀತಿಯ ಸಹೋದರರೇ, ಕಯಾಮತ್ ಬರೋ ತನಕ, ಭೂಮಿ ಸರ್ವನಾಶ ಆಗೋ ತನಕ ಎಷ್ಟು ಜನರು ಬೇರೆ ಜನರಿಗೆ ನಾ ಹಕ್ಕು ಹಕ್ಕಿಲ್ಲ, ಟೀಕೆ ನಾ ಹಕ್ಕು ಯಾರು ಜನರಿಗೆ ಕೊಲೆ ಮಾಡುತ್ತಾರೆ, ಕಯಾಮತ್ ಬರೋ ತನಕ ಏನಿದೆ ಎಲ್ಲಾ ಜನರ ಪಾಪ, ನಾ ಹಕ್ಕು ಕೊಲೆ ಮಾಡಿರೋ ಪಾಪ ಜನರ ಪಾಪ ಕಾಬಿಲಿನ ಮೇಲೆ ಹೋಗುತ್ತದೆ. ಯಾಕೆಂದ್ರೆ ನಾ ಹಕ್ಕು ತಮ್ಮನ್ಗೆ ಕೊಲೆ ಮಾಡಿದ್ದಾನೆ ಕಾಬಿಲ್, ಈ ರೀತಿ ಮಾಡಿದ್ದಾನೆ. ಪ್ರೀತಿಯ ಸಹೋದರರೇ, ನಮ್ಮ ನಡವಳಿಕೆ ಹೇಗಿರ್ಬೇಕು? ನಮ್ಮನಿಂದ ಬೇರೆ ಜನರು ಒಂದು ಒಳ್ಳೆ ದಾರಿಯಲ್ಲಿ ಬರಬೇಕು. ಈಗ ಅವರು ನಮ್ಮನಿಂದ ಒಂದು ಕೆಟ್ಟ ದಾರಿಯಲ್ಲಿ ಹೋಗಕ್ ಕುಂತಿದಾರಪ್ಪ ಅಂದ್ರೆ ಅವ್ರು ಎಷ್ಟು ವರ್ಷ ಕೆಟ್ಟ ದಾರಿ ಒಳಗೆ ಇರ್ತಾರ, ಅವ್ರದ್ದು ಸ್ವಲ್ಪ ಪಾಪ ಏನಿದೆ ನಮ್ಮ ಮೇಲೆ ಬರ್ತಾ ಇರ್ತದೆ. ಯಾಕೆಂದ್ರೆ ನಮ್ಗೆ ನೋಡಿ ಒಂದು ದಾರಿಯಲ್ಲಿ ಹೋಗಿದಾರ ಅವರು, ನಮ್ಗೆ ನೋಡಿ ಹೋಗಿದಾರ ಅವರು. ಮೊದ್ಲಿಗೆ ನಾವು ಸರಿ ಇರ್ಬೇಕು. ನಾವು ಹೇಗದೀವಿ, ನಾವು ಒಳ್ಳೆ ದಾರಿಯಲ್ಲಿ ಏನು ಕೆಟ್ಟ ದಾರಿ ದಾರಿಯಲ್ಲಿ ಅದೀವಿ, ನಾವು ಮೊದಲಿಗೆ ತಿಳ್ಕೊಬೇಕು ನಾವು ಎಲ್ಲಾರು. ಯಾವ ರೀತಿ ನಾ ಹಕ್ಕು ಜನರು ಕೊಲೆ ಮಾಡ್ತಾರೆ ಬೇರೆ ಜನರಿಗೆ, ಆ ಜನರ ಪಾಪ ಕಾಬಿಲ್ ಮೇಲೆ ಹೋಗುತ್ತದೆ. ಏಕೆಂದ್ರೆ ಅವನ ಹಕ್ಕು ಕೊಲೆ ಕೊಲೆ ಮಾಡಿದ ಕಾಬಿಲ್. ನೋಡ್ರಿ, ಬರೀ ನಾ ಹಕ್ಕ ಕೊಲೆ ಮಾಡಿದ ಕಾರಣ ಎಲ್ಲ ಪಾಪ ಕಯಾಮತ್ ಬರಂಗ ಎಷ್ಟು ಜನರು ಬರ್ತಾರೆ, ಎಲ್ಲ ಜನ ಪಾಪ ಅವ್ರ ಮೇಲೆ ಇದೆ. ಅದೇ ರೀತಿ ಪ್ರೀತಿಯ ಸಹೋದರರೇ, ನಾವು ತಪ್ಪ ದಾರಿಯಲ್ಲಿ ಜನರಿಗೆ ತಗೊಂಡು ಹೋಗಿದ್ರೆ ಆ ಜನನ ಪಾಪ ನಮ್ಮ ಮೇಲೆ ಬರುತ್ತದೆ. ನಾವು ಯಾರು ಜನರಿಗೆ ಕೆಟ್ಟ ದಾರಿ ಒಳಗೆ ತಗೊಂಡು ಹೋಗಬಾರ್ದು. ನಾವು ಎಲ್ಲಾ ಜನರು ಒಂದು ಇಚ್ಛೆ ಇಟ್ಕೋಬೇಕು, ಎಲ್ಲಾರು ನಮ್ಮ ಜೊತೆ ಇರಬೇಕು, ಒಳ್ಳೆ ದಾರಿಯಲ್ಲಿ ಬರಬೇಕು, ಸುನ್ನತೆ ಮುಸ್ತಫಾನಲ್ಲಿ ಇರಬೇಕು. ಈ ಪ್ರಪಂಚದಲ್ಲಿ ಎಷ್ಟು ವರ್ಷ ಜೀವಿತ ಇರ್ತೀರಾ ಪ್ರೀತಿಯ ಸಹೋದರರೇ, ಒಂದು ಜನರಿಗೆ ಒಂದು ಒಳ್ಳೆಯವಾದ ಸಂದೇಶ ಕೊಟ್ಟು ಹೋಗೋದು ನಮ್ಮ ಇಚ್ಛೆಯನ್ನು ಇರಬೇಕು. ಸಾಯ ತನಕ ನಾವು ನಮಾಜಿನ ಪಾಬಂದಿಯನ್ನು ಮಾಡ್ತಾ ಇರಬೇಕು. ಸಾಯ ತನಕ ಅಲ್ಲಾನ ಹುಕ್ಮ ಏನಿದೆ ಎಲ್ಲ ಹುಕ್ಮಿನ ಪ್ರಕಾರ ನಮಾಜ್ ಮಾಡ್ಕೊಂತ ಜೀವನ ಮಾಡ್ಕೊಂತ ಹೋಗೋದು ಪ್ರಯತ್ನವನ್ನು ಮಾಡಬೇಕು. ಅತಿ ಜಾಸ್ತಿ ನಮ್ಮ ಪ್ರೀತಿ, ನಮ್ಮ ಪ್ರೇಮ, ನಮ್ಮ ಜೀವಕ್ಕಿಂತ ಜಾಸ್ತಿ ನಾವು ಯಾವತ್ತೂ ಸಾಯೋದಕ್ಕೆ ರೆಡಿ ಆಗಿದ್ದರೆ ನಮ್ಮ ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ತಆಲಾ ವಸಲ್ಲಮನ ಪ್ರೀತಿ ಮೇಲೆ ನಾವು ಸಾಯೋದಕ್ಕೆ, ನಾವು ಶಹೀದ್ ಆಗೋದಕ್ಕೆ ನಾವು ರೆಡಿ ಆಗ್ಬೇಕು ಪ್ರೀತಿಯ ಸಹೋದರರೇ. ಅಂತದ್ದು ಪ್ರೀತಿ ನಮ್ಮ ಒಳಗಿರ್ಬೇಕು. ನಾನು ಅಲ್ಲಾನ ಕಡೆ ದುವಾ ಮಾಡ್ತೀನಿ, ಅಲ್ಲಾ ಕಹಿನಿ.